ಪಬ್ಲಿಕ್ ಟೈಮ್ಸ್ಗೆ ಸ್ವಾಗತ.
ಅವೈಜ್ಞಾನಿಕವಾಗಿ ಆ, ಸಾರ್ವಜನಿಕರ ಚರಂಡಿಯನ್ನ ಸರ್ಕಾರಿ ಆಸ್ಪತ್ರೆ ಒಳಗಡೆ ಕೊಟ್ಟಿರೋದ್ರಿಂದ ಆ ನೀರು ಕೂಡ ಇದ್ರ ಒಳಗಡೆ ಬರುತ್ತೆ. ಮತ್ತೆ ಹಿಂದೆ ಜಮೀನಲ್ಲಿ ನಿಂತಿದ್ದಂಥ ನೀರು ಕೂಡ ಇಲ್ಲಿ.
ಸರಕಾರಿ ಆಸ್ಪತ್ರೆಗೆ ನುಗ್ಗಿದ್ದ ಮಳೆ ನೀರು ಪರದಾಡಿದ ರೋಗಿಗಳು. bagalkot ಜಿಲ್ಲೆಯ ಹುನಗುಂದ ಪಟ್ಟಣದಲ್ಲಿ ಮಂಗಳವಾರ ರಾತ್ರಿ ಸುರಿದ ಧಾರಾಕಾರ ಮಳೆಯಿಂದ ಪಟ್ಟಣದ ಸಾರ್ವಜನಿಕ ಆಸ್ಪತ್ರೆಯೊಳಗೆ ನೀರು ನುಗ್ಗಿ ರೋಗಿಗಳು ಪರದಾಡಿದ ಘಟನೆ ನಡೆದಿದೆ. ಆಸ್ಪತ್ರೆಗೆ ಮೂಲಸೌಲಭ್ಯ ನೀಡುವಂತೆ ಕರವೇ ತಾಲೂಕು ಅಧ್ಯಕ್ಷ ರೋಹಿತ ಬಾರಕೇರ್, ನಗರ ಘಟಕ ಅಧ್ಯಕ್ಷ ಹುಸೇನ ಸಂದಿಮನಿ, ಕರವೇ ಪ್ರಧಾನ ಕಾರ್ಯದರ್ಶಿ ಝೀರ್ ಸಂಗಮಕರ್, ನವೀದ ಸಂದಿಮನಿ ಅಧಿಕಾರಿಗಳಿಗೆ ಮತ್ತು ಜನಪ್ರತಿನಿಧಿಗಳಿಗೆ ಆಗ್ರಹಿಸಿದ್ದಾರೆ.
ಏನಿದೆ ಅಂತೇಳಿ ಪ್ರತಿ ಸಾರಿ ಮಳೆ ಆದ್ರೆ ಹಿಂಗಾಗ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಮಳೆ ಆಯ್ತು ಅಂತ ಹೇಳಿದ್ರೆ ಈ ತರದ ನೀರು ನಿಲ್ಲುತ್ತೆ. ಇದು ಇವತ್ತೇ ಆಗಿದ್ದಲ್ಲ, ಈ ಹಿಂದೆ ಎರಡ್ ಸಾವಿರ ಹದಿನೆಂಟರಲ್ಲೂ ಕೂಡ ಮಳೆ ಆದಾಗ, ಅದಾದ ನಂತರ ಕೂಡ ಆದಾಗ ಏನಾಗುತ್ತೆ ಅಂತ ಹೇಳಿದ್ರೆ ಸುಮಾರಷ್ಟು ನೀರು ಆ- ಆಸ್ಪತ್ರೆ ಒಳಗಡೆ ಬರುತ್ತೆ. ಈ ಆಸ್ಪತ್ರೆ ಒಳಗಡೆ ಬರೋದ್ರಿಂದ ಏನಾಗುತ್ತೆ ಅಂತ ಹೇಳಿದ್ರೆ ರೋಗಿಗಳು ಏನಿಲ್ಲಿ ತೋರಿಸ್ಲಿಕ್ಕೆ ಅಂತ ಬರ್ತಾರೆ, ಅವ್ರಿಗೂ ಕೂಡ ಸಮಸ್ಯೆ ಆಗ್ತಕ್ಕಂಥದ್ದು. ಮತ್ತೆ ಹಿಂದೆ ಅವೈಜ್ಞಾನಿಕವಾಗಿ ಆ, ಸಾರ್ವಜನಿಕರ ಚರಂಡಿಯನ್ನ ಸರ್ಕಾರಿ ಆಸ್ಪತ್ರೆ ಒಳಗಡೆ ಕೊಟ್ಟಿರೋದ್ರಿಂದ ಆ ನೀರು ಕೂಡ ಇದ್ರ ಒಳಗಡೆ ಬರುತ್ತೆ. ಮತ್ತೆ ಹಿಂದೆ ಜಮೀನಲ್ಲಿ ನಿಂತಿದ್ದಂಥ ನೀರು ಕೂಡ ಇಲ್ಲಿ ಆ, ಒಳಗಡೆ ಬರೋದ್ರಿಂದ ಸುಮಾರಷ್ಟು ನೀರು ಇಲ್ಲಿ ನಿಂತು ಆ, ಇಲ್ಲಿ ಅಧಿಕಾರಿಗಳಿಗಾಗ್ಲಿ ಅಥವಾ ಇಲ್ಲಿ ಕೆಲಸ ಮಾಡ್ತಕ್ಕಂಥವ್ರಿಗಾಗ್ಲಿ ಸಾರ್ವಜನಿಕರಿಗೆ ಇದು ತೊಂದರೆ ಆಗ್ತದೆ. ಇದರ ಬಗ್ಗೆ ಮೇಲಾಧಿಕಾರಿಗಳಿಗೆ ಮತ್ತೆ ಎಮ್ ಎಲ್ ಎಗಳಿಗೆ, ಸಚಿವರುಗಳಿಗೆ ಹೇಳಿದ್ರು ಕೂಡ ಇದ್ರ ಬಗ್ಗೆ ಏನೂ ಕೂಡ ಕ್ಯಾರೆ ಅಂದೇ ಸುಮ್ಮನೆ ಕೂತಿರ್ತಕ್ಕಂಥದ್ದು ಬಹಳ ದುರ್ದೈವ. ಹೀಗಾಗಿ ನಮ್ಮ ಹುನಗುಂದ ಸರ್ಕಾರಿ ಆಸ್ಪತ್ರೆ ಬಗ್ಗೆ ದಯವಿಟ್ಟು ಎಚ್ಚೆತ್ಕೊಂಡು ಸಾರ್ವಜನಿಕರಿಗೆ ಏನು ತೊಂದರೆ ಆಗದಾಗೆ ಅವರು ಮುಂದಿನ ದಿನಮಾನಗಳಲ್ಲಿ ಬೇಗ ಇದನ್ನ ಮಾಡಿಕೊಡ್ಬೇಕು. ಮಾಡದಿದ್ರೆ ಕರ್ನಾಟಕ ರಕ್ಷಣಾ ವೇದಿಕೆ ಉಗ್ರವಾದ ಹೋರಾಟವನ್ನ ಮಾಡುತ್ತೆ ಅಂತ ನಾನು ಈ ಮೂಲಕ ಎಚ್ಚರಿಕೆ ಇಷ್ಟಪಡ್ತೀನಿ. ಅತಿಯಾದಂಥ ಮಳೆಯಾಗಿ ಇವತ್ತು ನಮ್ಮ ಸರ್ಕಾರಿ ಆಸ್ಪತ್ರೆಯಲ್ಲಿ ನೀರು ಒಳ ನುಗ್ಗಿದೆ. ಇದು ಇವತ್ತೇ ನುಗ್ಗಿದಂಥ ನೀರಲ್ಲ, ಸುಮಾರಷ್ಟು ವರ್ಷಗಳಿಂದ ಅತಿಯಾಗಿ ಮಳೆ ಆದರೆ ನಮ್ಮ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಇದು ಒಂದು ಈಜುಕೊಳ ಆಗೋ ಥರ ಒಂದು ಆಸ್ಪತ್ರೆ ಆಗತ್ತೆ. ಇಲ್ಲಿ ಬರ್ತಕ್ಕಂಥ ರೋಗಿಗಳಿಗೆ ಬಹಳ ಕಷ್ಟ ಆಗ್ತಕ್ಕಂಥದ್ದು. ಮತ್ತು ಇಲ್ಲಿ ಕೆಲಸ ಮಾಡ್ತಕ್ಕಂಥ ಡಾಕ್ಟರ್ಗಳಾಗಲಿ ನರ್ಸ್ಗಳಾಗಲಿ ಅವರು ಕೂಡ ತೊಂದರೆ ಆಗತ್ತೆ. ಆ, ಹೆಚ್ಚಿನ ಚಿಕಿತ್ಸೆ ಅಂತ ಬಂದಾಗ, ಎಕ್ಸ್ರೇ ಅಂತ ಬಂದಾಗ, ನೇತ್ರ ಚಿಕಿತ್ಸೆ ಅಂತ ಬಂದಾಗ, ಸ್ಕ್ಯಾನಿಂಗ್ ಅಂತ ಬಂದಾಗ ಅವುಗಳನ್ನೆಲ್ಲನೂ ಕೂಡ ಮಾಡಲಿಕ್ಕೆ ಕರೆಂಟ್ ಅರ್ಥಿಂಗ್ ಆಗಿ ಅಲ್ಲಿ ಕೂಡ ಸಮಸ್ಯೆ ಆಗ್ತಕ್ಕಂಥದ್ದು. ಇದ್ರ ಬಗ್ಗೆ ಇಲ್ಲಿರ್ತಕ್ಕಂಥ ಅಧಿಕಾರಿಗಳು, ಮೇಲಾಧಿಕಾರಿಗಳಿಗೆ, ಸಚಿವರಿಗೆ, ಮಿನಿಸ್ಟರ್ಗೆ ಇದ್ರ ಬಗ್ಗೆ ಎಲ್ಲ ತಿಳಿಸಿದ್ರು ಕೂಡ ಇನ್ನೂ ಕಣ್ ತೆರೆದೇನೆ ಕಣ್ಣು ಮುಚ್ಕೊಂಡು ಸುಮ್ಮನೆ ಕೂತ ಕೂತಿರೋದು ನಮ್ಮ ಹುನಗುಂದ ತಾಲೂಕು ಆಸ್ಪತ್ರೆ ದುರ್ದೈವ ಅಂತ ಹೇಳಿಕ್ಕೆ ಇಷ್ಟಪಡ್ತೀನಿ. ಮತ್ತೆ ಇಡೀ ತಾಲೂಕಲ್ಲಿ ಆಸ್ಪತ್ರೆ ಚೆನ್ನಾಗಿದ್ದು, ಇಲ್ಲಿಯ ಡಾಕ್ಟರ್ಗಳು ಕೂಡ ಚೆನ್ನಾಗಿದ್ದು, ಹಳ್ಳಿಯ ರೋಗಿಗಳು ಕೂಡ ಎಲ್ಲರೂ ಕೂಡ ಇವತ್ತು ಇಲ್ಲಿ ಬರ್ತಾರೆ. ಬಟ್ ಏನಂತ ಹೇಳಿದ್ರೆ ಈ ಒಂದು ನೀರು ನಿಂತು ತೊಂದರೆ ಆಗೋದ್ರಿಂದ ಸಾರ್ವಜನಿಕರಿಗೆ ಬಹಳ ತೊಂದರೆ ಆಗ್ತಿದೆ. ಆದಷ್ಟು ಬೇಗನೆ ಸರ್ಕಾರದ ಅಧಿಕಾರಿಗಳು, ಎಮ್ ಎಲ್ ಎಗಳು, ಮಿನಿಸ್ಟ್ರುಗಳು ಎಚ್ಚೆತ್ತುಕೊಂಡು ಈ ಸರ ನಮ್ಮ ಸಾರ್ವಜನಿಕ ಆಸ್ಪತ್ರೆ ಏನಿದೆ ಇಲ್ಲಿ ಮತ್ತೆ ನೀರು ನಿಲ್ಲದ ಹಾಗೆ ನಿಲ್ಲದ ಹಾಗೆ ಮಾಡದೆ ಹೋದರೆ ಮುಂದಿನ ದಿನಮಾನಗಳಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಉಗ್ರವಾದ ಹೋರಾಟವನ್ನು ಮಾಡ್ ಮಾಡತ್ತಂತ ಈ ಮೂಲಕ ಎಚ್ಚರಿಕೆ ಎಚ್ಚರಿಕೆ ಕೊಡಲಿಕ್ಕೆ ಇಷ್ಟಪಡ್ತೀನಿ.